ಕೇವಲ ಜ್ಞಾನ ಕಲ್ಯಾಣ ಸಂಪುಟ, ಸಂಪುಟ ನಾಲ್ಕು, ಸೋಪಾನ ಒಂದು. ತಾಗದಂತೆ ಗಗನವನು ಗಾರ್ಧಬದ ಕೂಗೋ ಇದ್ದನು ಮಹಾವೀರ ಮುನಿ ಜ್ಞಾತೃಕಂಡವನದಲ್ಲಿ ತಪೋವೆನಸಗುತ್ತಲೀ ಮೌನವೇ ಆಕಾರವನು ತೆಳೆದ ತೆರದಿ ವೀಕ್ಷಿಸುತ್ತ ಮೌನವನು ಆಲಿಸುತ್ತ ಮೌನವನು ಆಘ್ರಾಣಿಸುತ್ತ ಮೌನವನು ಆಸ್ವಾದಿಸುತ್ತ ಅಂತೆಯೇ ಸ್ಪರ್ಶಿಸುತ್ತಲ ಮೌನ ಮಾತ್ರವನು ಆಸೀನನಾಗಿದ್ದನವನು ವೃಕ್ಷವಂಧರ ತಳಧೆ ನಿರ್ನಿಮೇಶನಾಗಿ ತಳೆದು ಗಾಢಧ್ಯಾನ ದೀಪ್ತಿಯನು ತನ್ನೆದೆಯಲಿ. ಇಂತಿರಲವನು ತೆರಳೇ ಅಲ್ಲಿಂದಲಿ ಸೇರಿ ಕರ್ಮಾರ ಗ್ರಾಮವನು ಸಂಜೆಯಾಗುವಷ್ಟರಲ್ಲಿ ಕುಳಿತೊಂದು ಶಿಲಾಪೀಠದ ಮೇಲೆ ಆ ಗ್ರಾಮದ ಬಳಿಯಲಿ ವಿಗ್ರಹದೋಪಾದಿಯಲಿ ಬಿಡ ಅವನು ಮುಂದುವರಿದನು ಕಠಿಣ ಕಾಯೋ ಸರ್ಗ ತಪದಲ್ಲಿಯೇ. ಅಂತಿರಲು ಬಂದನಲ್ಲಿಗೋರ್ವ ಗೊಲ್ಲನು ತನ್ನ ಎತ್ತುಗಳೊಡನೆ ಏಂ ನೋಡಿ ಆ ಮುನಿಯವನಲ್ಲೇ ಕುಳಿತಿಹದನು ಆದೇಶಿಸಿದವನಿಗೆ ತನ್ನ ಅಧಿಕಾರವಾಣಿಯಲಿ ಅರಿಯದೇ ಅವನ ಮಹತ್ವವನು. ಐಹ ಆಲಿಸುವ ಗಮನದಲೆನ್ನ ಮಾತನು ಮೇಯುತ್ತಿವೆಯನ್ನ ಎತ್ತುಗಳು ನಿನ್ನೆದುರಿಗೆ ನಾನೀಗ ತೊಳೆದು ಬರುವನೆನ್ನ ಆಕಳನು ಹೋಗಿ ಊರಿಗೆ ಅಂತೆಯೇ ಕಣ್ಣಿಟ್ಟಿರು ನೀನಿವುಗಳ ಮೇಲೆ ನಾನಲ್ಲಿಂದ ಮರಳಿ ಬರುವವರಿಗೆ. ಆ ತಾಗದಂತೆ ಗಗನವನು ಗಾರ್ಧಬದ ಕೂಗು. ಹಬ್ಬ ಕೇವಲ ಜ್ಞಾನ ಸಂಪುಟದ ಆ ಸೋಪಾನವೊಂದನ್ನು ಪ್ರವೇಶ ಮಾಡ್ತಾ ಇದ್ದೇವೆ. ಡಾಕ್ಟರ್ ಲತಾ ರಾಜಶೇಖರ್ ಅವರು ಅತ್ಯಂತ ಮನೋಜ್ಞವಾದ ವರ್ಣನೆಯನ್ನು ಮಾಡಿದ್ದಾರೆ. ಇಲ್ಲಿ ಮಹಾವೀರ ಮುನಿ ಜ್ಞಾತೃ ಎಂಬ ಕಂಡನವ ಕಂಡವನದಲ್ಲಿ ತಪಸ್ಸನ್ನು ಆಚರಿಸ್ತಾ ಇದ್ದಾರೆ. ಅವರಿಗೆ ಮೌನವೇ ಆಕಾರ, ಆಕಾರವೇ ಮೌನ. ಮೌನ ಮೌನ ಎಲ್ಲ ಮೌನ ಧಾರಣೆಯನ್ನು ಮಾಡುತ್ತಾ ಆತ ಮೌನದಲ್ಲಿ ಆ ವೃಕ್ಷವೊಂದರ ಕೆಳಗೆ ನಿರ್ನಿಮೇಶನಾಗಿ ಯಾವುದೇ ಯೋಚನೆ ಗಾಢ ಧ್ಯಾನದ ದೀಪ್ತಿಯೊಳಗಿದ್ದಾನೆ. ಹೀಗಿರುವಾಗ ಅಲ್ಲಿ ಅವನು ಕರ್ಮಾರ ಗ್ರಾಮವನ್ನು ಸಂಜೆ ಆಗುವಷ್ಟರಲ್ಲಿ ತಲುಪ್ತಾನೆ. ಅಲ್ಲಿ ಶಿಲಾಪೀಠದ ಮೇಲೆ ಕುಳಿತುಕೊಂಡು ವಿಗ್ರಹದ ರೀತಿಯಲ್ಲಿ ಕಾಯೋತ್ಸರ್ಗದ ತಪವನ್ನು ಮಾಡ್ತಾ ಇದ್ದಾನೆ. ಹೀಗಿರುವಾಗ ಓರ್ವ ಗೊಲ್ಲ, ಅಂದರೆ ಹಸು ದನವನ್ನು ಕಾಯ್ತಕ್ಕಂಥ ಎತ್ತುಗಳೊಡನೆ ಅಲ್ಲಿ ಬರ್ತಾನೆ. ಮುನಿ ಅಲ್ಲಿ ಕುಳಿತಿರುವುದನ್ನು ನೋಡಿ ಪಾಪ ಅವನಿಗೆ ಮುನಿ ಅಂದ್ರೇನು, ಅವನು ಯಾಕೆ ಕುಳಿತಿದ್ದಾನೆ ಗೊತ್ತಿಲ್ಲ ಅವನಿಗೆ. ಆಗ ಅವನಿಗೆ ಹೇಳ್ತಾನೆ ವರ್ಧಮಾನ ಮುನಿಗೆ, ಅಯ್ಯ ನನ್ನ ಮಾತು ಕೇಳು, ಇಲ್ಲಿ ಎತ್ತುಗಳು ಮೇಯ್ತಾ ಇದ್ದಾವೆ ಇಲ್ಲಿ ನಿನ್ನೆದುರಿಗೆ, ನಾನೀಗ ಒಂದು ಆಕಳನ್ನ ಆಕಳನ್ನ ನಾನು ಆಕಳನ್ನು ತೊಳ್ಕೊಂಡು ಬರ್ತೀನಿ, ನೀನು ಇಲ್ಲೇ ಇರೋ ಊರಿಗೆ ಅಂತೆ, ನೀನು ಕಣ್ಣಿಟ್ಟಿರುವುಗಳ ಮೇಲೆ ನಾನಿಂದ ಬರುವವರೆಗೂ ಅಂತ ಹೇಳಿ ಆದೇಶವನ್ನು ಕೊಡ್ತಾ ಇದ್ದಾನಂತೆ. ಅಬ್ಬಾ, ಎನ್ ಕೇವಲ ಜ್ಞಾನ ಕಲ್ಯಾಣ ಸಂಪುಟದಲ್ಲಿ ಎಂಥ ಪಾತ್ರವನ್ನು ಇಲ್ಲಿ ತಂದಿದ್ದಾರೆ. ಆ ಪಾತ್ರಗಳನ್ನು ನೋಡುವುದೇ ಒಂದು ಸೊಗಸು.